ಈ ಸರ್ಕಾರ ಗ್ಯಾರಂಟಿ ಹೆಸರಲ್ಲಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ನಿನ್ನೆ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಏನು ಕೊಡಬೇಕಾಗಿತ್ತು, ಅದು ಹೋದ ವರ್ಷದ್ದು ಹೋದ ವರ್ಷದ ಬಡ್ಜೆಟ್ ಇದರಲ್ಲಿ ಬಂದಿರೋಂಥದ್ದು. ಪಟಾಪಟ್ ಅಂತ ಐದು ಸಾವಿರ ಕೋಟಿ ಲೂಟಿ ಹೊಡೆದ್ಬಿಟ್ಟಿದ್ದಾರೆ. ಸುಮಾರು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮನೆಗಳಿಗೆ ತಲುಪಬೇಕಾಯ್ತು, ಅಷ್ಟು ಜನಕ್ಕೆ ತಲುಪಬೇಕಾಯ್ತು. ಪ್ರತಿ ತಿಂಗಳು ಕೂಡ ಎರಡು ಸಾವಿರದ ಎಂಟುನೂರು ಕೋಟಿ ಅಷ್ಟು ಹಣ ಕೊಡಬೇಕಾಗಿತ್ತು. ಮೋಸ ಮಾಡಿದ್ದಾರೆ. ಈಗ ಶಕ್ತಿ ಯೋಜನೆ ಅದರಲ್ಲೂ ಕೂಡ ಪೆಂಡಿಂಗು. ಆ ಕಾರ್ಮಿಕರೆಲ್ಲ ಬೀದಿಗಿಳಿದು ಹೋರಾಟಕ್ಕೆ ಇಳಿದಿದ್ದಾರೆ. ಎಲ್ಲ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಬೀದಿಗಿಳಿದು ಹೋರಾಟ ಮಾಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಪಾಪರಾಗಿದೆ, ಹಣ ಇಲ್ಲ, ಸಂಬಳ ಕೊಡಕ್ಕೂ ಹಣ ಇಲ್ಲ. ಆ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಒಂಥರ ಅವ್ರ ಮಾನ ಮರ್ಯಾದೆ ಎಲ್ಲ ಬಠಾ ಬೈಲಾಗ್ಬಿಟ್ಟಿದೆ. ಕಾಂಗ್ರೆಸ್ ಮಾನ ಮರ್ಯಾದೆ ಎಲ್ಲ, ಹಣ ಇಲ್ಲ, ಇನ್ನೊಂದ್ ಕಡೆ ತೆರಿಗೆಗಳ ಮೇಲೆ ತೆರಿಗೆ. ಈಗ ಮತ್ತೆ ಸ್ಟ್ಯಾಂಪ್ ಡ್ಯೂಟಿಯನ್ನ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವ ಈ ಸರಿ ಬಡ್ಜೆಟ್ ಮಾಡ್ಬೇಕಾದ್ರೆ ಸಿದ್ದರಾಮಯ್ಯ ಎಣ್ಣೆ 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 ತಗೊಂಡವ್ರ ಮೇಲೇನು ಟ್ಯಾಕ್ಸ್ ಬೀಳ್ತೈತೆ, ಮನೆ ತೆರಿಗೆ ಜಾಸ್ತಿ ಮಾಡ್ತಾರೆ. ಅಂದ್ರೆ ಈ ಸರ್ಕಾರ ಒಂದ್ ಕಡೆ ತೆರಿಗೆ ಹಾಕುವಂಥದ್ದು, ಇಲ್ಲಿ ನಾಗರಿಕರಿಗೆ ಕೊಡಬೇಕಾಗಿರುವಂತ ಸವಲತ್ತುಗಳಿಗೆ ಕತ್ತರಿ ಹಾಕಿ, ಇದು ಒಂಥರ ತೊಗಲಕ್ ಸರ್ಕಾರ. ಇದರಿಂದ ರಾಜ್ಯದ ಜನ ಬೇಸರ ಆಗಿದ್ದಾರೆ. ರಾಜ್ಯದ ಜನಕ್ಕೆ ಅನ್ಸ್ಬಿಟ್ಟಿದೆ, ಈ ಪಾಪಿ ಸರ್ಕಾರನ ಯಾಕೆ ಎಲೆಕ್ಟ್ ಮಾಡಿದ್ರು ಅನ್ನೋಷ್ಟು ಬೇಜಾರು ರಾಜ್ಯದ ಜನತೆಗೆ ಇದೆ.
ಸರಿ, ರಾಮಲಿಂಗಾರೆಡ್ಡಿ ಅವರು ಹೇಳ್ತಾ ಇದ್ರು, ನಿಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಸಾಲ ಬಿಟ್ಟು ಹೋಗಿತ್ತು, ಆ ಕಾರಣಕ್ಕಾಗಿ ಈ ಪರಿಸ್ಥಿತಿ ಬಂತು ಅಂತ ಹೇಳ್ತಾ ಇದ್ದಾರೆ.
ನಾಲ್ಕು ಸಾವಿರ ಕೋಟಿ ನಾಲ್ಕು ಸಾವಿರ ಕೋಟಿ ಇಟ್ಟು ಹೋಗಿದ್ರು ಪೆಂಡಿಂಗ್ ಸಾಲ, ಆ, ಅದಕ್ಕೆ ಅಂತ.
ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಸರ್ಪ್ಲಸ್ ದೇಶದಲ್ಲೇ ದೇಶದಲ್ಲೇ ನಮ್ಮ ಒಂದೇ ಒಂದು transport B M T C ಲಾಭದಲ್ಲಿತ್ತು, K S R T C ಲಾಭದಲ್ಲಿತ್ತು. ಸುಮಾರು ಒಂದು ಸಾವಿರ ಎಕರೆ ಜಮೀನನ್ನ ನಾನು ರಿಸರ್ವ್ ಯಾವ್ದಾದ್ರು ಸರ್ಕಾರ ಹರಾಜು ಹಾಕಿತ್ತು ಗೌರ್ಮೆಂಟ್ ರೆವಿನ್ಯೂ ಅಷ್ಟು ಹಣ ಕೊಟ್ಟು ತಗೊಂಡು ಇಟ್ಕೊಂಡಿದ್ದೆ ರಿಸರ್ವ್ ಅಂತ. ಹೆಂಗೆ ಲಾಸ್ ಮಾಡಿದಿರಿ ತೆಗಿಲಿ. ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಮಂತ್ರಿಯಾಗಿದ್ದೆ, ಸರ್ಪ್ಲಸ್ ಬಿಟ್ಟು ಹೋಗಿದ್ದೆ ನಾನು. ನಮ್ಗೆ ಐವತ್ತೆರಡು ಅವಾರ್ಡ್ ಬಂದಿತ್ತು. ಕೋವಿಡ್ ಬಂದಾಗ ಇಡೀ ಕೋವಿಡ್ ಬಂದಾಗ ನಮ್ಮ ರಾಜ್ಯ ಅಲ್ಲ, ಪ್ರಪಂಚದಲ್ಲಿ ಅಮೆರಿಕಾಯಿಂದ ಹಿಡಿದು ಎಲ್ಲಾನು ಲಾಸಲ್ಲಿ ಲಾಸೆ ಕೋವಿಡ್ ಬಂದಾಗ. ಅದನ್ನ ಲೆಕ್ಕ ತಗೊಳಕ್ಕಾಗಲ್ಲ. ಕೋವಿಡ್ ಬಂದಾಗ ಎಲ್ಲರೂ ಲಾಸ್ ಇತ್ತು, ಅದನ್ನ ಲಾಸ್ ತಗೊಳಕ್ ಸಾಧ್ಯನೇ ಇಲ್ಲ. ಅದನ್ನ ತೋರ್ಸೋದ್ ಬೇಡ. ನಾ ಇದ್ದಾಗ ಎಷ್ಟು ಲಾಭ ಇತ್ತು ಅದನ್ನ ಬೇಕಾದ್ರೆ ಹೇಳಿ. B M T C K S R T C ಎಷ್ಟು ಲಾಭ ಇತ್ತು ಲಾಸ್ ಇತ್ತು ಹೇಳಿ, ನಾನು ಚರ್ಚೆಗೆ ಸಿದ್ಧ ಇದ್ದೀನಿ. ನಾನು
ಇನ್ನೊಂದು ಕಂದಾಯ ಸಚಿವರು ಅಧಿಕಾರ ದುರ್ಬಳಕೆಯಿಂದ ನೋಂದಣಿ ಮಾಡ್ಕೊಂಡಿರೋ ಗಂಭೀರ ಆರೋಪ ಬಂದಿದೆ. ಸದನದಲ್ಲಿ ಏನೋ ಧ್ವನಿ ಎತ್ತೀರಾ ಹೇಗೆ?
ಗಂಭೀರ ಅಲ್ಲಪ್ಪ, ನಿಜ. ಅದರಲ್ಲಿ ಗಂಭೀರ ಬೇರೆ ಏನೋ, ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ.
ಅವ್ರ ಆರೋಪ ಅಂತ ಇದೆ.
ಕೆರೆ ಜಮೀನನ್ನ ಲೂಟಿ ಮಾಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಸುಮಾರು ಇಪ್ಪತ್ತೊಂದು ಎಕರೆ ಜಮೀನು, ಕೋಲಾರ, ನರಸಾಪುರ, ಹಾ ಕೋಟ್ಯಾಂತರ ರೂಪಾಯಿ ಆಸ್ತಿ. ಇವತ್ತು ಅಲ್ಲಿ ಪಾರ್ಟಿ ಮಾಡಿದ್ದಾರೆ ಅಂತ ಯಾರೋ ವಿಡಿಯೋ ಕಳಿಸಿದ್ರು ನನಗೆ. ಅದೇ ಜಾಗದಲ್ಲಿ ಅಧಿಕಾರಿಗಳ ಸಭೆ ಪಾರ್ಟಿ ಮಾಡಿದ್ದಾರೆ, ಸಭೆ ಮಾಡಿದ್ದಾರೆ ಅಂತ. ಒಂದ್ ಕಡೆ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹಣ ಲೂಟಿ, ತಪ್ಪು ಮಾಹಿತಿ. ಇನ್ನೊಂದ್ ಕಡೆ ರೆವಿನ್ಯೂ ಇಲಾಖೆಯಲ್ಲಿ ಯಾರು ರೆವಿನ್ಯೂ ಜಮೀನನ್ನ ಕಾಪಾಡಬೇಕಾಗಿತ್ತು, ಆ ಕಾಪಾಡುವಂತ ವ್ಯಕ್ತಿಯಿಂದನೇ ಅಕ್ರಮ. ಮತ್ತೆ ನಿನ್ನೆ ಗೃಹ ಸಚಿವರು ಯಾರು, ಆ ಪೊಲೀಸರು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಯ್ತು, ಅವರೇ ಕಳ್ಳರಾಗೋಗ್ಬಿಟ್ಟಿದ್ದಾರೆ. ಪೊಲೀಸರೇ ಕಳ್ಳರು, ಕಳ್ಳ ಪೊಲೀಸ್. ಅಂದ್ರೆ ಈ ಸರ್ಕಾರ ನುಂಗಣ್ಣಗಳ ಸರ್ಕಾರ, ಲೂಟಿ ಮಾಡೋ ಸರ್ಕಾರ. ಇಡೀ ಕ್ಯಾಬಿನೆಟ್ ಅಲ್ಲಿ ಎಲ್ಲರೂ ಕೂಡ ಲೂಟಿಗೆ ಇಳಿದಿರೋದು ಇದರಿಂದ ಸ್ಪಷ್ಟ ಆಗ್ತೈತೆ. ಇದನ್ನ ತನಿಖೆ ಆಗಬೇಕು. ಅದಕ್ಕೆ ನಾವು ಬಿಜೆಪಿ ಇದಕ್ಕೆ ಒತ್ತಾಯವನ್ನ ನಾವು ಮಾಡ್ತೀವಿ.